ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ ಸ್ನೇಹಿತರೆ, ವೀಕ್ಷಕರೇ. ಬನ್ನಿ ಸ್ನೇಹಿತರೆ, ಇವತ್ತು ನನ್ನ ರೆಸಿಪಿಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ ರೆಸಿಪಿ ಏನಂದರೆ ಸ್ನೇಹಿತರೆ, ದೀಪಾವಳಿ ಹಬ್ಬದ ಎಲ್ಲರೂ ಕೂಡ ಮನೆಯಲ್ಲಿ ಹಲವಾರು ರೀತಿ ಎಲ್ಲ ಕೂಡ ರೆಸಿಪಿಗಳು ಮಾಡ್ತಾ ಇರ್ತೀರಾ. ಹಾಗೆ ನಮ್ಮ ಮನೆಯಲ್ಲಿ ನಾನು ಇವತ್ತು ಫಸ್ಟ್ ಟೈಮ್ ನೋಡಿ ಈ ಥರ ಶಂಕರಪಾಳಿ ರೆಡಿ ಮಾಡ್ತಾಯಿದ್ದೀನಿ. ಅದು ಕೂಡ ನಾವು ಮನೆಯಲ್ಲಿ ಯಾವ ರೀತಿ ರೆಡಿ ಮಾಡ್ತೀವಂತ ತೋರಿಸ್ಕೊಡ್ತೀನಿ. ಈ ಥರ ಕುರುಮ್ ಕುರುಮ್ ಅನ್ನುವಂಥ ಶಂಕರಪಾಳಿ ನೀವು ಕೂಡ ಮಾಡ್ಕೋಬೋದು. ತುಂಬಾ ಸರಳ ವಿಧಾನವಾಗಿ ತೋರಿಸ್ತಾ ಇರುವಂಥದ್ದು. ಖಂಡಿತವಾಗಿ ನೀವು ಕೂಡ ನೋಡಿದ ಮೇಲೆ ಟ್ರೈ ಮಾಡಿಬಿಡ್ತೀರ. ಇಷ್ಟು ಈಸಿಯಾಗಿ ಕೂಡ ಮಾಡ್ಕೋಬೋದಂತ ನೀವು ಕೂಡ ಖಂಡಿತವಾಗಿ ಟ್ರೈ ಮಾಡಿಬಿಡಿ. ತುಂಬಾ ಪೊಳ್ಳಾಗುತ್ತೆ, ಹಾಗೆ ಬಾಯಲ್ಲಿಟ್ಟರೆ ಕರಗೋಗೋ ರೀತಿ ಶಂಕರಪಾಳಿ ಆಗಿರುವಂಥದ್ದು. ಹಾಗಿದ್ರೆ ಮಾಡುವಂಥ ವಿಧಾನ ನೋಡೋಣ ಬನ್ನಿ ವೀಕ್ಷಕರೇ. ಶಂಕರಪಾಳಿ ಮಾಡೋದಕ್ಕಾಗಿ ಫಸ್ಟಿಗೆ ಒಂದು ದೊಡ್ಡ ಬೌಲ್ ತೊಗೊಂಡಿರೋಂಥದ್ದು. ಅದರಲ್ಲಿ ನೋಡಿ ಒಂದು ಮೆಜರ್ಮೆಂಟ್ ಮಾಡೋದಕ್ಕೆ ಕಪ್ ತೊಗೊಂಡ್ಬಿಡಿ. ಆ ಮೆಜರ್ಮೆಂಟ್ ಕಪ್ಪಿನಿಂದ ನಾನು 4 ಬಟ್ಟಷ್ಟು ಮೈದಾ ಹಿಟ್ಟು ತೊಗೊಳ್ತೀನಿ. ಇದರಿಂದನೇ ಎಲ್ಲನೂ ಕೂಡ ಮೆಜರ್ಮೆಂಟ್ ಮಾಡ್ಕೋಬೇಕಾಗತ್ತೆ. ನಾನು 4 ಬಟ್ಲಷ್ಟು ಮೈದಾ ಹಿಟ್ಟು ತೊಗೊಂಡ್ರೆ ಅದಕ್ಕೆ 1.5 ಬಟ್ಲಷ್ಟು ನಾನು ಚಿರೋಟಿ ರವೆ ತೊಗೊಳ್ತಾ ಇದ್ದೀನಿ. ನಾವು ಉಂಡೆ ಮಾಡೋದಕ್ಕೆ ತೊಗೊಳ್ತೀವ ರವೆ ಉಂಡೆ, ಅದು ಸಣ್ಣ ಆಗಿರುತ್ತೆ, ಹಾಗಾಗಿ ಅದೇ ರವೆ ಬಳಸ್ಕೋಬೇಕಾಗತ್ತೆ. ಇಲ್ಲಾಂದರೆ ಸ್ವಲ್ಪ ಮಿಕ್ಸಿಯಲ್ಲಿ ಸಣ್ಣ ಮಾಡಿಕೊಂಡು ನೀವು ಕೂಡ ಇದನ್ನು ಹಾಕ್ಬೋದು. ಇವಾಗ ನೋಡಿ ರವೆ ಮತ್ತು ಮೈದಾ ಹಿಟ್ಟು ಪರ್ಫೆಕ್ಟಾಗಿ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಎಲ್ಲನೂ ಕೂಡ ರವೆ ಮೈದಾ ಮಿಕ್ಸ್ ಮಾಡ್ಕೊಂಡು ತಗೊಳ್ಳಿ. ಇದು ಸೈಡಿಗೆ ಎತ್ತಿಡಿ. ಆಮೇಲೆ ಒಂದು ಬೇರೆ ಬಟ್ಲು ತೊಗೊಂಡು ಅದರಲ್ಲಿ ನೋಡಿ ಸಕ್ಕರೆ ಪುಡಿ ಮಾಡಿರೋಂಥ ಸಕ್ಕರೆ ತೊಗೊಂಡಿದ್ದೀನಿ 1.5 ಬಟ್ಲಷ್ಟು. ನಿಮಗೆ ಸ್ವೀಟ್ ಜಾಸ್ತಿ ಬೇಕಂದರೆ 2 ಬಟ್ಲಷ್ಟು ತೊಗೋಬೇಕು, ಇಲ್ಲ ನಾನು ಸ್ವೀಟ್ ಜಾಸ್ತಿ ಇಲ್ಲ ಅಂದರೆ 1.5 ಬಟ್ಲಷ್ಟು ಸಕ್ಕರೆ ಹಾಕ್ಕೊಳ್ಳಿ. ಹಾಗೆ ಮನೆಯಲ್ಲಿ ಮಾಡಿರೋಂಥ ತುಪ್ಪ ಬಳಸ್ತಾ ಇದ್ದೀನಿ 1 ಬಟ್ಲಷ್ಟು. 1 ಬಟ್ಲಷ್ಟು ತುಪ್ಪ, ಒಂದು ಅರ್ಧ ಬಟ್ಲಷ್ಟು ನೀರು ಹಾಕಿ ಚೆನ್ನಾಗಿ ಇದು ಸಕ್ಕರೆ ಪಾಕ ಏನು ಮಾಡಬೇಕಂದ್ರೆ ಈ ತುಪ್ಪ ಮತ್ತು ಹಾಲಿನಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಅರ್ಧ ಬಟ್ಲಷ್ಟು ಹಾಲು ತೊಗೊಂಡಿದ್ದೀನಲ್ಲ, ಸಾರಿ, ಹಾಲು ಮತ್ತು ತುಪ್ಪ ಇದೆರಡೂ ಕೂಡ ಚೆನ್ನಾಗಿ ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ತೊಗೊಂಡಾಗ ನೋಡಿ ಯಾವ ರೀತಿ ಕಾಣಿಸುತ್ತೆ ಅಂತ. ಇಷ್ಟು ಚೆನ್ನಾಗಿ ಪಾಕ ರೀತಿ ರೆಡಿಯಾಗುತ್ತೆ. ಅದು ಪಾಕ ನಾವೇನು ಮಾಡಬೇಕಂದ್ರೆ ಈ ಹಿಟ್ಟಿನಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತೊಗೊಂಡ್ರೆ ತುಂಬಾ ಪೊಳ್ಳು ಪೊಳ್ಳಾಗಿ ನಮ್ಮ ಗರಿ ಗರಿಯಾಗಿ ಶಂಕರಪಾಳಿ ರೆಡಿಯಾಗುತ್ತೆ. ಈ ಥರ ವಿಧಾನ ನೀವು ಕೂಡ ಒಂದು ಸರ್ತಿ ಕೂಡ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ ನೋಡಿ, ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ನಾವು ಇದಕ್ಕೆ ಜಾಸ್ತಿ ಕೂಡ ತುಪ್ಪ ಬಳಸ್ಬೇಕಂತೇನಿಲ್ಲ, ಎಲ್ಲನೂ ಕೂಡ ಸಮ ಪ್ರಮಾಣ ತೊಗೊಂಡ ಮೇಲೆ ನಾವು 1 ಬಟ್ಲಷ್ಟು ತುಪ್ಪ ಹಾಕಿದರೆ ಸಾಕಾಗುತ್ತೆ. ಈಗ ಟೇಸ್ಟಿಗಾಗಿ ಸ್ವಲ್ಪ ಏಲಕ್ಕಿ ಪೌಡ್ರು ಕೂಡ ಹಾಕ್ತಾಯಿದ್ದೀನಿ. ಏಲಕ್ಕಿ ಪೌಡ್ರ್ ಹಾಕಿ ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಹಿಟ್ಟು ಕಲಿಸ್ಕೊಳ್ತೀನಿ. ಹಿಟ್ಟು ಮಾತ್ರ ಕಲಸುವಾಗ ಗಟ್ಟಿಯಾಗಿ ಕಲಿಸ್ಕೋಬೇಕು, ಸ್ವಲ್ಪ ಕೂಡ ಅಳಕ ಇರಬಾರ್ದು. ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಶಂಕರಪಾಳಿ ತುಂಬಾ ಕ್ರಿಸ್ಪಿನೆಸ್ ಬರುತ್ತೆ, ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ನೋಡಿ ನಾನು ಇವಾಗ ಹಿಟ್ಟು ಪರ್ಫೆಕ್ಟಾಗಿ ಗಟ್ಟಿಯಾಗಿ ಕಲಿಸ್ತೀನಿ. ಇದು ಹಿಟ್ಟು ಕಲಸೋವಾಗ ಏನು ಮೆದುವಾಗಿ ಏನು ಬರಲ್ಲ ಸ್ನೇಹಿತರೆ, ಈ ಥರ ನೋಡ್ತಾ ಇರ್ಬೋದು. ಇವಾಗ ಈ ಥರನೇ ಕಾಣಿಸುತ್ತೆ ಹಿಟ್ಟು. ಇದೇ ರೀತಿಯಾಗಿರಲಿ. ಇದನ್ನು ದೊಡ್ಡ ದೊಡ್ಡ ಉಳ್ಳೆ ಮಾಡ್ಕೊಂಡು ತೊಗೊಳ್ಳಿ. ನೋಡಿ ಚಪಾತಿ ಉಳ್ಳೆ ಮಾಡಿರ್ತೀವಲ್ಲ, ಅದರಿಂದ ದುಪ್ಪಟ್ಟು ಮೂರಷ್ಟು ಆಗಬೇಕು ಉಳ್ಳೆ, ಅಷ್ಟು ಚೆನ್ನಾಗಿ ದಪ್ಪ ಸೈಜಷ್ಟು ಉಳ್ಳೆ ಮಾಡ್ಕೋಬೇಕು. ಇವಾಗ ಲಟ್ಟಣಿಗೆ ತಗೊಂಡು ನಾವು ಇವಾಗ ಲಟ್ಟಿಸೋಣ ಬನ್ನಿ ಶಂಕರಪಾಳಿ. ಇದಕ್ಕೆ ಹಿಟ್ಟು ಎಣ್ಣೆ ಏನೂ ಕೂಡ ಬಳಸಬಾರ್ದು, ಹಾಗೇ ಲಟ್ಟಿಸ್ಬೇಕು, ಚೆನ್ನಾಗಿ ಬರುತ್ತೆ.
ಮತ್ತು ನಿಮಗೆ ಜಾಸ್ತಿ ಪೊಳ್ಳು ಬೇಕು, ಜಾಸ್ತಿ ದಪ್ಪ ಬೇಕಂದರೆ ನೀವು ಸ್ವಲ್ಪ ದಪ್ಪ ಸೈಜಲ್ಲಿ ಲಟ್ಟಿಸ್ಕೊಳ್ಳಿ. ನಿಮಗೆ ಸಣ್ಣವಾಗಿ ಬೇಕಂದರೆ ನೀವು ನೋಡ್ಬೋದು, ನಾನು ಇಷ್ಟು ಸೈಜಲ್ಲಿ ಬೇಕಂದರೆ ನಾನು ಇಷ್ಟು ದೊಡ್ಡದಾಗಿ ಲಟ್ಟಿಸ್ಕೊಂಡಿದ್ದೀನಿ. ಹಾಗೆ ಪೀಸಸ್ ಕೂಡ ನಿಮಗೆ ದೊಡ್ಡ ದೊಡ್ಡ ಪೀಸಸ್ ಬೇಕಂದರೆ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಳ್ಳಿ. ನಿಮಗೆ ಸಣ್ಣವಾಗಿ ಪೀಸಸ್ ಬೇಕಂದರೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ತೊಗೊಳ್ಳಿ. ಇವಾಗ ನೋಡಿ, ಚಾಕು ಸಹಾಯದಿಂದ ಎಲ್ಲನೂ ಕೂಡ ಪೀಸಸ್ ಆಗಿ ಕಟ್ ಮಾಡ್ಕೊಂಡು ತೊಗೊಳ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಇದು ನಾವು ಮಾಡೋದು ಯಾವ ರೀತಿ ಇರುತ್ತಲ್ವ ಅದೇ ರೀತಿ ಕರಿಯೋದ್ರಲ್ಲಿ ಕೂಡ ಇರುತ್ತೆ. ನಾವು ಎಷ್ಟೊತ್ತು ಚೆನ್ನಾಗಿ ಕರಿತೀವಿ ಆವಾಗ ಚೆನ್ನಾಗಿ ಪೊಳ್ಳಾಗಿರುವಂಥ ಶಂಕರಪಾಳಿ ಬರುತ್ತೆ. ಇವಾಗ ಇದೆಲ್ಲನೂ ಕೂಡ ಒಂದು ಪ್ಲೇಟಲ್ಲಿ ಎತ್ತಾಕೋಬೇಕು. ಒಂದೊಂದಾಗಿ ಬಿಡಿಸ್ಕೊಂಡು ತೊಗೊಳ್ಳಿ. ನೋಡಿ, ಎಲ್ಲನೂ ಕೂಡ ಶಂಕರಪಾಳಿ ಬಿಡಿಸ್ಕೊಂಡು ತೊಗೊಳ್ತಾ ಇದ್ದೀನಿ. ತುಂಬಾ ಸಖತ್ತಾಗಿ ಸಿಂಪಲ್ಲಾಗಿ ಕಡಿಮೆ ನೋಡಿ, ಎಲ್ಲನೂ ಕೂಡ ಕಡಿಮೆ ಸಮಯದಲ್ಲಿ ಮಾಡ್ಕೋಬೇಕು. ಇಷ್ಟು ಈಸಿಯಾಗಿ ತೋರಿಸುವಂಥ ವಿಡಿಯೋ ನೀವು ಕೂಡ ನೋಡ್ಕೊಂಡ್ಮೇಲೆ ಗೊತ್ತಾಗುವಂಥದ್ದು. ಮತ್ತು ಹಾಗೆ ಸ್ನೇಹಿತರೆ, ಎಲ್ಲರೂ ಕೂಡ ಕೆಜಿ ಗಟ್ಟಲೆ ವಿಧಾನ ತೋರಿಸಿದ್ರೆ ಕೂಡ ನಾವು ಕಡಿಮೆ ಕ್ವಾಂಟಿಟಿಯಲ್ಲಿ ಕೂಡ ಮಾಡ್ಕೋಬೋದು. ಇವಾಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕೂಡ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ನಾವು ಸಣ್ಣ ಉರಿಯಲ್ಲಿ ಇಟ್ಕೊಂಡು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಬೇಕಾಗುತ್ತೆ. ಇದು ಜಾಸ್ತಿ ಹೈ ಫ್ಲೇಮ್ ಇಟ್ಟರೆ ಮೇಲುಗಡೆ ಮಾತ್ರ ಚೆನ್ನಾಗಿ ಕರಿದು ಬಿಡುತ್ತೆ, ಒಳಗಡೆ ತನಕ ಚೆನ್ನಾಗಿ ಕರಿಯೋದಿಲ್ಲ. ಹಾಗಾಗಿ ಸಣ್ಣ ಉರಿಯಲ್ಲಿ ಇಟ್ಕೊಂಡು ನಾವು ಡೀಪ್ ಫ್ರೈ ಮಾಡಿದ್ರೆ ತುಂಬಾ ಕ್ರಿಸ್ಪಿಯಾಗಿ ಪೊಳಪೊಳಾಗಿ ನಮ್ಮ ಶಂಕರಪಾಳಿ ರೆಡಿಯಾಗುತ್ತೆ. ಇದನ್ನು ವಿಧಾನ ಕೂಡ ನೀವು ಮಿಸ್ ಮಾಡದೆ ನೋಡಿಕೊಂಡು ಹೋದವರು ಖಂಡಿತವಾಗಿ ಇದೇ ರೀತಿಯಾಗಿ ಟ್ರೈ ಮಾಡಿ. ನೋಡಿ, ಸಣ್ಣ ಉರಿಯಲ್ಲಿ ಇಟ್ಕೊಂಡು ನಾವು ಕರಿತಾ ಇರುವಾಗ ಯಾವ ರೀತಿಯಾಗಿ ಮೇಲ್ಗಡೆ ಬರ್ತಾ ಇರುವಂಥದ್ದು ನೋಡಿ. ಇದೇ ರೀತಿಯಾಗಿ ಕಲರ್ ಚೇಂಜ್ ಆಗೋವರೆಗೂ ಕೂಡ ನಾನು ಕರಿತಾನೆ ಇರ್ತೀನಿ ಸ್ನೇಹಿತರೆ. ಈ ಥರವಾಗಿ ಸಿಂಪಲ್ಲಾಗಿ ನೋಡ್ಬೋದು, ಕರಿತಾ ಕರಿತಾ ಯಾವ ರೀತಿ ಕಲರ್ ಚೇಂಜ್ ಆಗ್ತಾ ಇರೋದು, ಹಾಗೆ ನಮ್ಮ ಪೊಳ್ ಪೊಳ್ಳಾಗಿ ಕಾಣಿಸ್ತಾ ಇರ್ಬೋದು ಶಂಕರಪಾಳಿ. ನೋಡಿ, ಎಷ್ಟು ಸೈಜಲ್ಲಿರುವಂಥ ಶಂಕರಪಾಳಿ ಎಷ್ಟು ಸೈಜಷ್ಟು ಉಬ್ಬಿರುವಂಥದ್ದು. ಈ ಥರ ಕರೆಕ್ಟಾಗಿ ಪರ್ಫೆಕ್ಟಾಗಿ ವಿಧಾನವಾಗಿ ಮಾಡಿದ್ರೆ ನಿಮ್ಮ ಶಂಕರಪಾಳಿ ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಹಾಗಾಗಿ ನೀವು ಕೂಡ ವೀಕ್ಷಕರೇ ಟ್ರೈ ಮಾಡಿ ಮನೆಯಲ್ಲಿ ಶಂಕರಪಾಳಿ ನೋಡಿ ಮಾಡಿಕೊಂಡು ತಿಂದ್ಕೊಂಡು. ಇವಾಗ ಇದು ಕರ್ದಿರೋದಾಗಿರೋದು, ನಾನು ಕರೆದು ಒಂದು ಪ್ಲೇಟ್ನಲ್ಲೇ ತೆಗಿತೀನಿ, ತೆಗೆದು ನಿಮಗೂ ಕೂಡ ತೋರಿಸ್ತೀನಿ ಸ್ನೇಹಿತರೆ. ವೀಕ್ಷಕರೇ, ಖಂಡಿತವಾಗಿರುವಂಥ ಈ ಶಂಕರಪಾಳಿ ರೆಸಿಪಿ ನೀವು ಕೂಡ ಒಂದು ಸರ್ತಿ ಟ್ರೈ ಮಾಡ್ತೀರಂತ ನಾನು ಕೂಡ ಭಾವಿಸ್ತೀನಿ. ನೋಡಿ, ಇದೇ ರೀತಿ ಪ್ರೊಸೆಸ್ನಲ್ಲಿ ಎಲ್ಲ ಕೂಡ ಶಂಕರಪಾಳಿ ರೆಡಿ ಮಾಡ್ಕೊಂಡು ತೊಗೊಳ್ತೀನಿ. ಹಾಗೆ ನೀವು ಕೂಡ ಮನೆಯಲ್ಲಿ ರೆಡಿ ಮಾಡ್ಕೊಂಡು ತೊಗೊಳ್ಳಿ. ನಿಮಗೂ ಕೂಡ ದೀಪಾವಳಿ ಹಬ್ಬಕ್ಕೆ ಶುಭಾಶಯಗಳು ಸ್ನೇಹಿತರೆ. ಅದೇ ನಿಮ್ಮ ಅನುಕೂಲ ಕೂಡ ಈ ರೆಸಿಪಿ ಮಾಡಬೇಕಂತ ಅಂದ್ಕೊಂಡ್ರೆ ನಮ್ಮ ರೀತಿಯಲ್ಲೂ ಕೂಡ ಒಂದು ಸರ್ತಿ ಟ್ರೈ ಮಾಡಿ ನೋಡಿ. ನಾವು ರವೆ ಹಾಕ್ತೀವಲ್ವ, ಶಂಕರಪಾಳಿ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ, ಹಾಗಾಗಿ ಪೊಳ್ಳಾಗಿ ಕೂಡ ಬರುತ್ತೆ. ನೋಡಿ, ಎಲ್ಲನೂ ಕೂಡ ಶಂಕರಪಾಳಿ ರೆಡಿಯಾಗಿರೋದು ನಿಮಗೆ ಮಾತ್ರ ಸ್ವಲ್ಪ ವಿಧಾನವಾಗಿರುವಂಥ ಸ್ವಲ್ಪ ತೋರಿಸ್ತಾ ಇದ್ದೀನಿ. ನಾನು ಜಾಸ್ತಿ ಅಂದರೆ ಆಲ್ಮೋಸ್ಟ್ ಒಂದು 2.5 kg ಅಷ್ಟು ಆಗಿರುವಂಥದ್ದು. ತುಂಬಾ ಚೆನ್ನಾಗಿರುವಂಥ ಸ್ನೇಹಿತರೆ, ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಮತ್ತೊಂದು ಹೊಸದಾಗಿ ಹೊಸ ವಿಡಿಯೋ ಜೊತೆಗೆ ಸಿಗೋಣ. ಅಲ್ಲಿಯವರೆಗೂ ನಮ್ಮ ವಿಡಿಯೋಗಾಗಿ ಕಾಯ್ತಾರಿ ಸ್ನೇಹಿತರೆ. ಎಲ್ರಿಗೂ ಕೂಡ ಶುಭಾಶಯಗಳು, ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗೋಣ. ಧನ್ಯವಾದ ಎಲ್ರಿಗೂ ಕೂಡ.